ರಾಷ್ಟ್ರೀಯ SDPI ಪಕ್ಷದ ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸಭೆಯು ಮಂಗಳೂರಿನಲ್ಲಿ ನಡೀತಿರ್ತಕ್ಕಂಥದ್ದು ಅತ್ಯಂತ ಸಂತೋಷದಾಯಕವಾದಂಥ ವಿಚಾರ. ಈ ಕಾರ್ಯಕ್ರಮಕ್ಕೆ ಇಡೀ ರಾಷ್ಟ್ರಾದ್ಯಂತ ಎಲ್ಲ ರಾಜ್ಯಗಳಿಂದ ಬಂದಿರತಕ್ಕಂಥ ರಾಷ್ಟ್ರ ನಾಯಕರಿಗೆ, ರಾಜ್ಯ ನಾಯಕರಿಗೆ, ಅದರಲ್ಲೂ ಈ ವ್ಯವಸ್ಥೆಯನ್ನು ಸಂಘಟನೆ ಮಾಡಿರ್ತಕ್ಕಂಥ ಮಂಗಳೂರಿನ ಮುಖಂಡರಿಗೆ, ಪದಾಧಿಕಾರಿಗಳಿಗೆ ನಾನು ಕರ್ನಾಟಕ ರಾಜ್ಯದ ಪರವಾಗಿ ಶುಭ ಕೋರ್ತೇನೆ ಮತ್ತು ಸೌಹಾರ್ದಯುತವಾದಂಥ ಒಂದು ವಾತಾವರಣದಲ್ಲಿ ನಡೀಲಿ ಅಂತ ನಾನು ಪ್ರಕೃತಿಯಲ್ಲಿ ಹಾರೈಸ್ತೇನೆ. ಇಲ್ಲಿ ನನ್ನ ಪ್ರಶ್ನೆ ಇಷ್ಟೇ, ನನ್ನ ಪಕ್ಷದ ಮುಖಂಡರಲ್ಲಿ ನಾನು ಅನಿವಾರ್ಯ ಕಾರಣಗಳಿಂದ ನಾನು ಬರಲಿಕ್ಕಾಗ್ತಾ ಇಲ್ಲ, ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಬಂದಿದ್ದರೆ 400-500 ಜನ ವಿವಿಧ ರಾಷ್ಟ್ರದ ಮುಖಂಡರುಗಳ ಹತ್ತಿರದಿಂದ ವೈಯಕ್ತಿಕ ಪರಿಚಯ ಆಗ್ತಾಯಿತ್ತು. ಆದರೆ ದುರದೃಷ್ಟವಶತ್ತು ನನ್ನ ಆರೋಗ್ಯದ ಸ್ವಲ್ಪ ಏರುಪೇರಿನ ದೃಷ್ಟಿಯಿಂದ ನಾನು ಬರಲಿಕ್ಕಾಗ್ತಾ ಇಲ್ಲ. ಇಲ್ಲಿ ನಾನು ಕೇಳ್ಕೊಳ್ಳೋದಿಷ್ಟೇ, ಭಾರತದಲ್ಲಿ ವ್ಯಕ್ತಿ, ಪಕ್ಷ, ಕುಟುಂಬ, ಧರ್ಮ, ಮೌಢ್ಯ, ಸಂಪತ್ತು ಮತ್ತು ಪಾಳ್ಯಗಾರಿಕೆಯ ರಾಜಕಾರಣ ಮುಂದುವರಿತಾ ಇದೆ. ಇದರಿಂದ ಸಮಸ್ತ ಜನರು, ಸಾಮಾನ್ಯ ಜನರು, ನಿರ್ಗತಿಕರು, ಬಡವರು, ದಿಕ್ಕಿಲ್ಲದವರು, ಹಿಂದೂಗಳು, ದಲಿತರು, ಅಲ್ಪಸಂಖ್ಯಾತರು, ಶೂದ್ರರು ಯಾರೂ ಕೂಡ ರಾಜಕೀಯ ಸ್ಥಾನಮಾನ ಪಡೀಲಿಕ್ಕೆ ಆಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ SDPI ಪಕ್ಷವು ಎಲ್ಲರನ್ನೂ ಒಳಗೊಂಡಂತೆ ತಾವೇ ಕ್ರಮವಹಿಸಿ ಈ ಕೋಮುವಾದದಿಂದ ಭಾರತವನ್ನು ಮುಕ್ತ ಮಾಡುವ ದಿಕ್ಕಿನಲ್ಲಿ ಯಶಸ್ವಿಯಾಗಲಿ ಅಂತ ಹಾರೈಸ್ತಾ ಇದ್ದೇನೆ. ನಾನು ಈ ಸಂದರ್ಭದಲ್ಲಿ ಎನ್ ಪುಟ್ಟನಂಜಯ್ಯ ದೇವನೂರು, ರಾಜ್ಯ ಉಪಾಧ್ಯಕ್ಷ, ನಿಮ್ಮೆಲ್ರಿಗೂ ನಿಮ್ಮ ಒಳಿತನ್ನು ಬಯಸ್ತಾ ಆರೋಗ್ಯ, ಶ್ರೇಯಸ್ಸು, ಅಭಿವೃದ್ಧಿಯನ್ನು ಬಯಸ್ತೇನೆ. ಹಾಗೆಯೇ ಪಕ್ಷವು ಸಮಸ್ತ ಜನರಲ್ಲಿ ಓಟಿನ ಮಹತ್ವ, ಸ್ವಾಭಿಮಾನ, ರಾಜಕೀಯ ಪ್ರಜ್ಞೆಯನ್ನು ಮೂಡಿಸಲಿ. ಈಗಾಗಲೇ ನಮ್ಮ ಪಕ್ಷದ ಧ್ಯೇಯ ಹಸಿವು ಮುಕ್ತ, ಭಯಮುಕ್ತ ಭಾರತವನ್ನು ನಿರ್ಮಾಣ ಮಾಡುವುದಾಗಿದೆ. ಅದರ ಜೊತೆಯಲ್ಲಿ ಸಾಧ್ಯವಾದರೆ ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿಯಲ್ಲಿ ಸಮ ಸಮಾಜವನ್ನು ಮಾಡಲಿಕ್ಕೆ ಅದನ್ನು ಕೂಡ ಸೇರಿಸ್ಕೊಳ್ಳಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಂಡು ನಿಮ್ಮೆಲ್ಲರ ಶ್ರೇಯಸ್ಸು ಅಭಿವೃದ್ಧಿಯನ್ನು ಬಯಸ್ತಾ ನನ್ನ ಶುಭವನ್ನು ಕೋರಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ.